ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತಹ ಪ್ರಮುಖ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಪ್ರಮುಖ ಒಂದು ಬೆಳವಣಿಗೆ ಅಂದ್ರೆ bjp ಒಟ್ಟಾರೆಯಾಗಿ NDA ಇದೀಗ ಬಹುಮತವನ್ನ ಕಳೆದುಕೊಂಡಿದೆ. ಎಲ್ಲಿ ಏನು ಎತ್ತ, ಇದರಿಂದ ಆಗುವಂತ ಪರಿಣಾಮ ಏನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ರಾಜಕೀಯ ಬೆಳವಣಿಗೆ ಆಗ್ತದೆ ಅದನ್ನ ಗಮನಿಸೋಣ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಕಾಲ ಹೇಗೆಲ್ಲ ಬದಲಾಗಿ ಬಿಡುತ್ತೆ ಅಂದ್ರೆ, ಇಲ್ಲಿಯವರೆಗೆ ನರೇಂದ್ರ ಮೋದಿ ಅವರನ್ನ ಕಟುವಾಗಿ ಟೀಕಿಸ್ತಾ ಇದ್ದಂಥ ಓರ್ವ ನಾಯಕ ನರೇಂದ್ರ ಮೋದಿ ಅವರ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರನ್ನ welcome ಮಾಡೋದಕ್ಕೂ ಹೋಗದಂತಹ ನಾಯಕ ಇದೀಗ ತನ್ನ ಪಕ್ಷವನ್ನೇ bjp ಜೊತೆಗೆ ವಿಲೀನ ಮಾಡುವ ಹಂತಕ್ಕೆ ಬಂದು ಬಿಟ್ಟಿದ್ದಾರೆ. ಅದೇನು ಬೆಳವಣಿಗೆ ಅದನ್ನ ಗಮನಿಸೋಣ. ಹಾಗೆ ಮತ್ತೊಂದು ರೀಸೆಂಟ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, bjp ಮತ್ತೆ RSS ಸಂಬಂಧ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ ಇದೀಗ bjp ಮತ್ತೆ RSS ಸಂಬಂಧವೇ ಹಳಸುವ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಹಾಗಾದ್ರೆ ಈ ಪ್ರಮುಖ ಬೆಳವಣಿಗೆ ಸುತ್ತ ಏನೆಲ್ಲ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ, ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಮೊದಲಿಗೆ ಈ ಬಹುಮತದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆ ಮುಕ್ತಾಯ ಆಯಿತು. ಫಲಿತಾಂಶಕ್ಕೋಸ್ಕರ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಬಂದಂತ ಸಮೀಕ್ಷೆಗಳೆಲ್ಲವೂ ಕೂಡ NDA ಬಹುಮತವನ್ನ ಪಡೆಯುತ್ತೆ ಅಥವಾ BJPಯ ಬಹುಮತವನ್ನ ಪಡೆದ್ಬಿಡುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನೋಡ್ಬಿಟ್ಟಿದ್ವು. ಆದರೆ ಫಲಿತಾಂಶದ ಲೆಕ್ಕಾಚಾರ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿ ಹೋಗ್ಬಿಡ್ತು. bjp ಏಕಾಂಗಿಯಾಗಿ ಬಹುಮತದ ಸಮೀಪಕ್ಕೂ ಸುಳಿಯೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಮಿತ್ರ ಪಕ್ಷಗಳ ಜೊತೆ ಸೇರಿ NDA ಸರ್ಕಾರವನ್ನ ರಚನೆ ಮಾಡಲಾಗಿದೆ. ಹೀಗಾಗಿ ನರೇಂದ್ರ ಮೋದಿ ಈ ಬಾರಿ ಸ್ವತಂತ್ರ ಪ್ರಧಾನಿ ಅಲ್ಲ, bjp ಸ್ವತಂತ್ರವಾಗಿ ಸರ್ಕಾರವನ್ನ ರಚನೆ ಮಾಡಿಲ್ಲ. ಮಿತ್ರ ಪಕ್ಷಗಳ ಜೊತೆಗೆ ಸೇರಿ ಸರ್ಕಾರವನ್ನ ರಚನೆ ಮಾಡಿರುವ ಕಾರಣಕ್ಕಾಗಿ ನರೇಂದ್ರ ಮೋದಿ ಸಮ್ಮಿಶ್ರ ಸರ್ಕಾರದ ಪ್ರಧಾನಿ ಅಂತ ಅನಿಸ್ಕೊಳ್ತಾರೆ. ಇದರ ಪರಿಣಾಮ ಏನೇನು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ನರೇಂದ್ರ ಮೋದಿ ಅವರಿಗೆ ತೀವ್ರ ತಲೆನೋವು ಎದುರಾಗಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆ ಆಗುತ್ತಾ, ಸರ್ಕಾರಕ್ಕೆ ಇದರಿಂದ ಎಫೆಕ್ಟ್ ಆಗುತ್ತಾ, ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಇದು ಲೋಕಸಭೆಯ ವಿಚಾರವಾದ್ರೆ, ಇದೀಗ ರಾಜ್ಯಸಭೆಯಲ್ಲೂ ಕೂಡ bjp, ಕೇವಲ bjp ಅಲ್ಲ, ಒಟ್ಟಾರೆ NDA ಇದೀಗ ಬಹುಮತವನ್ನ ಕಳೆದುಕೊಂಡಿದೆ. ಇದು ಈಗ ಸದ್ಯ ಚರ್ಚೆಯಲ್ಲಿ ಇರುವಂತಹ ವಿಚಾರ. bjp ಯಾವ ಪೀಕ್ಗೆ ಹೋಗ್ಬಿಟ್ಟಿತ್ತು ಅಥವಾ ಒಟ್ಟಾರೆ NDA ಯಾವ ಪೀಕ್ಗೆ ಹೋಗ್ಬಿಟ್ಟಿತ್ತು ಅಂದ್ರೆ ಅವ್ರನ್ನ ಬೀಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಯಾವುದೋ ಹಂತಕ್ಕೆ ಹೋಗ್ತಾರೆ ಎನ್ನುವಂಥ ಒಂದಷ್ಟು ಲೆಕ್ಕಾಚಾರ, ಚರ್ಚೆ ಎಲ್ಲವೂ ಕೂಡ ನಡೀತಿತ್ತು. ಹೀಗಿರುವಂತಹ ಸಂದರ್ಭದಲ್ಲೇ ಲೋಕಸಭೆಯಲ್ಲಿ ಒದ್ದಾಡಿ ಸರ್ಕಾರ ರಚನೆ ಮಾಡುವಂತಹ ಪರಿಸ್ಥಿತಿ ಎದುರಾದ್ರೆ, ಇತ್ತ ರಾಜ್ಯಸಭೆಯಲ್ಲೂ ಕೂಡ ಬಹುಮತವನ್ನ ಕಳೆದುಕೊಳ್ಳುವಂತ ಪರಿಸ್ಥಿತಿ ಇದೀಗ ಎದುರಾಗಿ ಬಿಟ್ಟಿದೆ. ಹಾಗಾದ್ರೆ ಇದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಏನು ಎತ್ತ ಅಂತ ಗಮನಿಸ್ತಾ ಹೋಗೋಣ. ಮೊದಲಿಗೆ ಸದ್ಯ ರಾಜ್ಯಸಭೆಯಲ್ಲಿ ಏನಾಗ್ತಿದೆ ಆ ಬೆಳವಣಿಗೆಯನ್ನು ಗಮನಿಸೋಣ. ಬಿಜೆಪಿಗೆ ಈ ಹಿಂದಿನ 10 ವರ್ಷಗಳಲ್ಲಿ ಇಂತಹ ಪರಿಸ್ಥಿತಿ ಬಂದಿರಲಿಲ್ಲ. 10 ವರ್ಷಗಳಲ್ಲಿ bjp ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿ ಇರಲಿಲ್ಲ. ಹೀಗಾಗಿ ಯಾವುದೇ ಮಸೂದೆಯನ್ನ ಪಾಸ್ ಮಾಡುವಂಥ ಸಂದರ್ಭದಲ್ಲಿ bjp ಬೇರೆ ಪಕ್ಷಗಳ ಕಡೆಗೆ ತಿರುಗಿ ನೋಡುವಂಥ ಪರಿಸ್ಥಿತಿಯೂ ಕೂಡ ಇರಲಿಲ್ಲ. ಆದರೆ ಇದೀಗ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಜ್ಯಸಭೆಯಲ್ಲಿ ಒಟ್ಟು ಇರುವಂತಹ ಸ್ಥಾನ 245. ಅದರಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ 19 ಸ್ಥಾನ ಖಾಲಿ ಇದೆ. ಹೀಗಾಗಿ ಸದ್ಯ ಇರುವಂತಹ ಸ್ಥಾನ 226. ಬಹುಮತಕ್ಕೆ ಬೇಕಾಗಿರೋದು 113. ಇದೀಗ 4 ಸದಸ್ಯರು ನಿವೃತ್ತರಾಗಿದ್ದಾರೆ. 4 ಸದಸ್ಯರು ನಿವೃತ್ತರಾಗ್ತಾ ಇದ್ದ ಹಾಗೆ ಬಿಜೆಪಿಗೆ ಇಂಥದ್ದೊಂದು ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. bjp ಸದಸ್ಯರ ಸಂಖ್ಯೆ 86ಕ್ಕೆ ಇಳಿಕೆ ಆಗಿದೆ. ಒಟ್ಟಾರೆಯಾಗಿ bjp ಮೈತ್ರಿಕೂಟ ಅಥವಾ NDA ಸದಸ್ಯರ ಸಂಖ್ಯೆ ಇದೀಗ 101ಕ್ಕೆ ಇಳಿಕೆ ಆಗಿದೆ. ಬಹುಮತಕ್ಕೆ ಬೇಕಾಗಿರೋದಷ್ಟು 113, ಆದರೆ ಇವರ ಸ್ಥಾನ ಇದೀಗ 101ಕ್ಕೆ ಇಳಿಕೆ ಆಗಿದೆ. ಬಹುಮತ ರೀಚ್ ಆಗಬೇಕು ಅಂತಂದ್ರೆ ಇನ್ನೂ 12 ಸದಸ್ಯರ ಅವಶ್ಯಕತೆ ಇದೆ. ಒಂದಷ್ಟು ನಾಮನಿರ್ದೇಶಿತರು, ಪಕ್ಷೇತರರೆಲ್ಲರೂ ಕೂಡ ಇದ್ದಾರೆ, ಅವರೆಲ್ಲರ ಬೆಂಬಲವೂ ಕೂಡ ಸಿಗುತ್ತೆ. ಆದರೂ ಕೂಡ ಮಸೂದೆಯನ್ನ ಪಾಸ್ ಮಾಡುವ ಸಂದರ್ಭದಲ್ಲಿ ಸಮಸ್ಯೆ ಆಗುತ್ತೆ. ಇನ್ನು NDAಗೆ ಬಹುಮತ ಇಲ್ಲ. ಹಾಗಾದ್ರೆ INDAಗೆ ರಾಜ್ಯಸಭೆಯಲ್ಲಿ ಬಹುಮತ ಇದೆಯಾ ಅಂತ ನೋಡ್ತಾ ಹೋಗೋದಾದ್ರೆ ಅವರಿಗೂ ಕೂಡ ಇಲ್ಲ. INDA ಒಟ್ಟು ಸದಸ್ಯರ ಸಂಖ್ಯೆ 87, ಅದರಲ್ಲಿ ಕಾಂಗ್ರೆಸ್ 26, ಅಂದ್ರೆ ಕಾಂಗ್ರೆಸ್ 26, ಒಟ್ಟಾರೆಗೆ INDA 87 ಇದೆ. ಒಟ್ಟಾರೆ ಸದಸ್ಯರ ಸಂಖ್ಯೆಯನ್ನು ಗಮನಿಸ್ತಾ ಹೋಗೋದಾದ್ರೆ NDA 101, NDAಲಿ BJP 86, JDU 4, NCP 2, JDS 1, ನಾಮನಿರ್ದೇಶಿತರು 7, ಈ ರೀತಿಯಾಗಿ ಇದೆ. ಇನ್ನು INDA ಗಮನಿಸ್ತಾ ಹೋಗೋದಾದ್ರೆ 87 ಒಟ್ಟಾರೆಯಾಗಿ, ಕಾಂಗ್ರೆಸ್ 26, TMC 13, AAP 10, DMK 10, RJD 5, SP 4, ಇನ್ನೊಂದಷ್ಟು ಸಣ್ಣ ಪುಟ್ಟ ಪಕ್ಷಗಳು ಒಟ್ಟಾರೆ ಸೇರಿ ಇವರದ್ದು 87 ಇದೆ, ಅವರದ್ದು 101 ಇದೆ. ಎರಡೂ ಮೈತ್ರಿಕೂಟಕ್ಕೂ ಕೂಡ ಬಹುಮತ ಇಲ್ಲ. ಇದರಿಂದ ಆಗುವಂತ ಎಫೆಕ್ಟ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇದೀಗ bjp ಒಂದಷ್ಟು ಮಂದಿ ತಟಸ್ಥರಾಗಿದ್ದಾರಲ್ಲ, ಅವರ ಬೆಂಬಲ ಪಡೆಯುವಂತ ಪರಿಸ್ಥಿತಿ ಬಂದಿದೆ, ಅಥವಾ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಆ ರೀತಿಯಾಗಿ ತಟಸ್ಥವಾಗಿರುವಂತಹ ಪಕ್ಷಗಳು ಯಾವುದು ಅಂತ ಗಮನಿಸ್ತಾ ಹೋಗೋದಾದ್ರೆ ಆಂಧ್ರದ YSRCP. Jaganmohan Reddy ಅದೇ ಮಾತನ್ನು ಹೇಳ್ತಾ ಇದ್ರು, ಲೋಕಸಭೆಯಲ್ಲಿ ನಮಗೆ ಹೆಚ್ಚಿನ ಸ್ಥಾನ ಬರದೇ ಇದ್ರು ಕೂಡ ಅಥವಾ ನಾವು ರಾಜ್ಯದಲ್ಲೂ ಕ್ಲೀನ್ ಸ್ವೀಪ್ ಆಗುವ ಹಂತಕ್ಕೆ ಬಂದರೂ ಕೂಡ ರಾಜ್ಯಸಭೆಯಲ್ಲಿ ನಮ್ಮ ಸದಸ್ಯರ ಸಂಖ್ಯೆ ಇದೆ, ಹೀಗಾಗಿ ನಮ್ಮ ಹತ್ರಕ್ಕೆ ನೀವು ಬರಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಮೊದಲಿಂದಲೂ ಕೂಡ ಹೇಳ್ತಾ ಇದ್ರು. ಇದೀಗ ಬಿಜೆಪಿಗೆ ಅಂಥದ್ದೇ ಪರಿಸ್ಥಿತಿ ಬಂದಿದೆ. bjp ಇದೀಗ YSRCPಯ 11 ಸದಸ್ಯರ ಬೆಂಬಲ ಪಡೆಯುವಂತ ಪರಿಸ್ಥಿತಿ ಇದೆ. YSRCP ಹಿಂದೆಲ್ಲ bjp ಬೆಂಬಲ ಕೊಟ್ಕೊಂಡು ಬಂದಿತ್ತು, ಆದರೆ YSRCPಯ ಕಡು ವಿರೋಧಿಯಾಗಿರುವಂಥ TDP ಜೊತೆಗೆ ಸೇರಿ bjp ಸರ್ಕಾರ ರಚನೆ ಮಾಡಿರುವ ಕಾರಣಕ್ಕಾಗಿ YSRCP ಮುಂದಿನ ದಿನಗಳಲ್ಲಿ ಯಾವ ನಿಲುವನ್ನು ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಇನ್ನೊಂದು BJD, Biju Janata Dal, ಒಡಿಶಾದ ಪಕ್ಷ ಇದು, ನವೀನ್ ಪಟ್ನಾಯಕ್ ಮುಖ್ಯಸ್ಥರು ಆ ಪಕ್ಷಕ್ಕೆ. ಇಲ್ಲಿಯವರೆಗೆ ಒಡಿಶಾದಲ್ಲಿ ಅವರೇ ಸರ್ಕಾರ ರಚನೆ ಮಾಡಿದ್ರು. ಆದರೆ ಇದೀಗ ಅಲ್ಲಿ ಅವರು ವಿಪಕ್ಷ ನಾಯಕರಾಗುವಂತ ಪರಿಸ್ಥಿತಿ ಎದುರಾಗಿದೆ. ಅವರು ಈಗಾಗಲೇ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ bjpಗೆ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿ. ಅವರ ಸದಸ್ಯರ ಸಂಖ್ಯೆ ಬರೋಬ್ಬರಿ 9 ಇದೆ, ಅವರು ಬೆಂಬಲ ಕೊಡುವ ಸಾಧ್ಯತೆ ಕಡಿಮೆ ಇದೆ. ಇನ್ನೊಂದು ಕಡೆಯಿಂದ BRS, ತೆಲಂಗಾಣದ BRS ಅವರಂತೂ 100ಕ್ಕೆ 100ರಷ್ಟು ಬೆಂಬಲ ಕೊಡ್ತಾರೆ, ಅವರದ್ದು 4 ಸದಸ್ಯರಿದ್ದಾರೆ. ಇನ್ನು AIADMK Annamalai ಕಾರಣಕ್ಕಾಗಿ bjpಯಿಂದ ದೂರ ಹೋಗಿದ್ರು, ಅವರು 3 ಸದಸ್ಯರಿದ್ದಾರೆ, ಅವ್ರೇನ್ ಮಾಡ್ತಾರೋ ಗೊತ್ತಿಲ್ಲ. BSP ಒಂದಿದೆ, ಅವ್ರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ bjp ಇದೀಗ ರಾಜ್ಯಸಭೆಯಲ್ಲಿ ಆರಾಮಾಗಿ ಮಸೂದೆಯನ್ನ ಪಾಸ್ ಮಾಡ್ಕೊಳ್ಬೇಕು ಅಂತಾದ್ರೆ YSRCP, BJD, BRS, AIADMK ಇವರೆಲ್ಲರ ಬೆಂಬಲವನ್ನ ಪಡೆಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ನಾನು ಆಗಲೇ ಹೇಳಿದ ಹಾಗೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂದ್ರೆ, ಈ ಹಿಂದೆ ಪೌರತ್ವ ತಿದ್ದುಪಡಿ ಕಾಯ್ದೆ ಅಥವಾ ಕೃಷಿ ಕಾಯ್ದೆ ಇಂಥದ್ದೆಲ್ಲ ಪಾಸ್ ಮಾಡುವ ಸಂದರ್ಭದಲ್ಲಿ ರಾಜ್ಯಸಭೆಯಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತಾ ಇರಲಿಲ್ಲ. ಯಾವುದೇ ಕಾನೂನನ್ನು ರೂಪಿಸುವ ಸಂದರ್ಭದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತಿರ್ಲಿಲ್ಲ. ಆದ್ರೆ ಇದೀಗ bjp ಒಂದು ಕಡೆಯಿಂದ ಕಾನೂನು ರೂಪಿಸುವ ಸಂದರ್ಭದಲ್ಲಿ ಮೊದಲು ಎದುರಾಗುವಂತ ಸವಾಲು ಅಂದ್ರೆ ಮಿತ್ರ ಪಕ್ಷಗಳು ಯಾರು, TDP, JDU ಇವರೇ ಅಡ್ಗಾಲ್ ಹಾಕುವಂತ ಸಾಧ್ಯತೆ ಇರುತ್ತೆ ಒಂದಷ್ಟು ಕಾನೂನುಗಳಿಗೆ. ಅವರು ಒಪ್ಪಿಗೆ ಸೂಚಿಸಿ ಅದು ರಾಜ್ಯಸಭೆಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಬಹುಮತ ಇಲ್ಲದ ಕಾರಣಕ್ಕಾಗಿ ಇಲ್ಲೂ ಕೂಡ ಬಿದ್ದು ಹೋಗುವಂತ ಸಾಧ್ಯತೆ ಇರುತ್ತೆ. ಈ ಹಿಂದೆ ಯಾವುದೇ ಸಮಸ್ಯೆ ಆಗ್ತಿಲ್ಲ. ಆದ್ರೆ ಇದೀಗ bjpಗೆ ಒಂದು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವಾಗ, ಕಾನೂನು ರೂಪಿಸುವಂತ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆ ಎದುರಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹೀಗಾಗಿ ರಾಜ್ಯಸಭೆಯಲ್ಲಿ bjp ತನ್ನ ಸ್ಥಾನವನ್ನು ಹೆಚ್ಚಿಸಿಕೊಳ್ಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ 19 ಸ್ಥಾನಗಳಿಗೆ ಚುನಾವಣೆ ನಡಿಬೇಕು. ಅದರಲ್ಲಿ 4 ರಾಷ್ಟ್ರಪತಿಗಳಿಂದ ನೇರವಾಗಿ ಆಯ್ಕೆ ಆಗ್ತಾರೆ, ಅವರು ಸಹಜವಾಗಿ bjpಗೆ ಬೆಂಬಲ ಕೊಡ್ತಾರೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಅದು ರಾಜ್ಯ ಸ್ಥಾನಮಾನ ಇಲ್ಲದ ಕಾರಣಕ್ಕಾಗಿ 4 ಸ್ಥಾನ ಇದೆ, ಅಲ್ಲಂತೂ ಏನು ಚುನಾವಣೆ ಅಂಥದ್ದೇನು ಕೂಡ ಆಗೋದಿಲ್ಲ. ಇನ್ನೊಂದು 11 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಅಲ್ಲಿ ಅತಿ ಹೆಚ್ಚು ಸ್ಥಾನವನ್ನು bjp ಗೆದ್ದುಕೊಳ್ಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿದೆ. ಅಲ್ಲೇನಾದರೂ ಎಡವಟ್ಟಾಯಿತು ಅಂತಾದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಾನೂನನ್ನ ರೂಪಿಸುವ ಸಂದರ್ಭದಲ್ಲಿ, ಅಂದ್ರೆ ಈ ಮಸೂದೆಗೆ ಕಾಯ್ದೆಯ ರೂಪವನ್ನು ಕೊಡುವ ಸಂದರ್ಭದಲ್ಲಿ, ಅಂದ್ರೆ ಬಿಲ್ಲಿಂದ ಅದು ಆಕ್ಟ್ ಆಗಿ ಪರಿವರ್ತನೆ ಆಗುವ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆ ಎಲ್ಲವೂ ಕೂಡ ಎದುರಾಗಿ ಬಿಡುತ್ತೆ. ಇದು ರಾಜ್ಯಸಭೆಗೆ ಸಂಬಂಧಪಟ್ಟಂತ ವಿಚಾರ. ಹಾಗೆ ಮುಂದಿನ ಸಂಗತಿಗೆ ಹೋಗೋಣ. ನಾನು ಆರಂಭದಲ್ಲಿ ಒಂದು ಪ್ರಸ್ತಾಪ ಮಾಡಿದೆ, ಪ್ರಮುಖ ಪಕ್ಷವೊಂದು ಇದೀಗ bjp ಜೊತೆಗೆ ವಿಲೀನ ಆಗ್ತಾ ಇದೆ ಅಂತ. ಆ ಕಾರಣಕ್ಕಾಗಿ ಹೇಳೋದು, ಕಾಲ ಒಂದೇ ರೀತಿಯಲ್ಲಿ ಇರೋದಿಲ್ಲ, ಯಾವಾಗ ಯಾವ ರೀತಿ ಬೇಕಾದರೂ ಬದಲಾಗ್ಬಿಡುತ್ತೆ ಅಂತ. ತೆಲಂಗಾಣದಲ್ಲಿ ಹಿಂದಿನವರೆಗೆ TRS ಅಂತ ಕರಿತಾ ಇದ್ವಿ. ಅದಾದ ಬಳಿಕ ಅವರು ನಾವು ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣ ಮಾಡ್ತೀವಿ ಅಂತ ತಮ್ಮ ಪಕ್ಷದ ಹೆಸರನ್ನ BRS ಅಂತ ಹೇಳಿ ಬದಲಿಸಿಕೊಂಡ್ರು. KC Chandrashekhar Rao ಯಾವ ಪರಿಯಾಗಿ ತೆಲಂಗಾಣದಲ್ಲಿ ಡಾಮಿನೇಟ್ ಮಾಡ್ತಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇದೀಗ ತೆಲಂಗಾಣದಲ್ಲಿ ಕಾಂಗ್ರೆಸ್ನ ರೇವಂತ್ ರೆಡ್ಡಿ ಮುಖ್ಯಮಂತ್ರಿ ಆಗಿದ್ದಾರೆ. KCR ಪಕ್ಷ ನೆಲಕಚ್ಚಿ ಹೋಗಿಬಿಟ್ಟಿದೆ, ಈ BRS ಪಕ್ಷ ನೆಲಕಚ್ಚಿ ಹೋಗಿಬಿಟ್ಟಿದೆ.
ಕಳೆದ ಬಾರಿ 119ರಲ್ಲಿ 88 ಸ್ಥಾನ ಗೆದ್ದಂಥವ್ರು ಈ ಬಾರಿ 39ಕ್ಕೆ ಕುಸಿದು ಬಿಟ್ಟಿದ್ದಾರೆ. ಅದೀಗ 31ಕ್ಕೆ ಬಂದಿದೆ. ಸಾಕಷ್ಟು ಶಾಸಕರು ಕಾಂಗ್ರೆಸ್ ಕಡೆಗೆ ವಲಸೆ ಹೋಗ್ತಿದ್ದಾರೆ, ಒಂದಷ್ಟು ಮಂದಿ bjp ಕಡೆಗೆ ಹೋಗ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ 9 ಸ್ಥಾನ ಗೆದ್ದಂಥವ್ರು ಈ ಬಾರಿ ಶೂನ್ಯ ಫಲಿತಾಂಶ. ಅಷ್ಟರ ಮಟ್ಟಿಗೆ KCR BRS ಪಕ್ಷ ನೆಲಕಚ್ಚಿ ಹೋಗಿಬಿಟ್ಟಿದೆ. ಪಕ್ಷದ ಅಸ್ತಿತ್ವವೇ ಉಳಿಸ್ಕೊಳ್ಳೋದು ಕಷ್ಟ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದೆ. ಈ ಹಿಂದೆ ಏನಾಗ್ತಿತ್ತು, KCR ಮೋದಿಯ ಕಟು ಟೀಕಾಕಾರನಾಗ್ಬಿಟ್ಟಿದ್ರು. ಪ್ರತಿಯೊಂದಕ್ಕೂ ನರೇಂದ್ರ ಮೋದಿ ಅವರನ್ನ ಕಟುವಾಗಿ ವಿರೋಧಿಸ್ತಾ ಇದ್ರು. ಎಲ್ಲಿಯವರೆಗೆ ಅಂದ್ರೆ ನರೇಂದ್ರ ಮೋದಿ ತೆಲಂಗಾಣಕ್ಕೆ ಬಂದ ಸಂದರ್ಭದಲ್ಲಿ ಅವ್ರನ್ನ welcome ಮಾಡೋದಕ್ಕೂ ಕೂಡ ಹೋಗ್ತಾ ಇರಲಿಲ್ಲ. ಇಡೀ ದೇಶದಲ್ಲೇ ನರೇಂದ್ರ ಮೋದಿಯ ಕಟು ಟೀಕಾಕಾರ ನಾಯಕ ಯಾರು ಅಂದ್ರೆ KC Chandrashekhar Rao ಎನ್ನುವಷ್ಟರ ಮಟ್ಟಿಗೆ ಇದ್ರು. ಅಷ್ಟರ ಮಟ್ಟಿಗೆ ವಿರೋಧಿಸ್ತಾ ಇದ್ದಂಥವರು ಪ್ರತಿ ವಿಚಾರದಲ್ಲೂ ಕೂಡ. ಆದ್ರೆ ಇದೀಗ BRSಗೆ ಎಂತಹ ಪರಿಸ್ಥಿತಿ ಬಂದಿದೆ ಅಂದ್ರೆ, ತನ್ನ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಅನಿವಾರ್ಯವಾಗಿ bjp ಜೊತೆಗೆ ಮೈತ್ರಿ ಮಾಡ್ಕೊಳ್ಬೇಕಾಗಿದೆ. bjp ಮೈತ್ರಿಗೆ ಒಪ್ಪಿಲ್ಲ ಅಂತ ಆದ್ರೆ ನಾವು ಪಕ್ಷವನ್ನೇ bjp ಜೊತೆಗೆ ವಿಲೀನ ಮಾಡೋದಕ್ಕೆ ರೆಡಿ ಇದ್ದೀವಿ ಎನ್ನುವಂಥ ಸಂದೇಶವೂ ಕೂಡ BRS ಕಡೆಯಿಂದ ಬಂದಿದೆ. ಆದ್ರೆ bjp ನಾಯಕರು ವೇಟ್ ಮಾಡ್ತಿದ್ದಾರೆ. ಕಾರಣ, KC Chandrashekhar Rao ವಿರುದ್ಧ ಭ್ರಷ್ಟಾಚಾರದ ಆರೋಪ ಇದೆ. ಇಡೀ ಪಕ್ಷದ ವಿರುದ್ಧವೇ ಭ್ರಷ್ಟಾಚಾರದ ಆರೋಪ ಇದೆ. bjp ಜೊತೆಗೆ ವಿಲೀನ ಮಾಡಿಕೊಂಡು ಬಿಟ್ರೆ ಭ್ರಷ್ಟಾಚಾರ ಹೊಂದಿರುವಂತ ಪಕ್ಷವನ್ನ ವಿಲೀನ ಮಾಡ್ಕೊಂಡ್ರಿ ಎನ್ನುವಂತ ಆರೋಪ ಕೇಳಿ ಬರುತ್ತೆ. ಆದ್ರೆ ಇನ್ನೊಂದು ಕಡೆಯಿಂದ bjpಗೆ ಅದು ಅನಿವಾರ್ಯವೂ ಕೂಡ ಹೌದು. ಯಾಕಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕಿರುವಂತಹ ಕೆಲವೇ ಕೆಲವು ರಾಜ್ಯಗಳಲ್ಲಿ ತೆಲಂಗಾಣ ಕೂಡ ಒಂದು. ಕಾಂಗ್ರೆಸ್ ಇಂದ ಅಧಿಕಾರವನ್ನು ಕಿತ್ಕೊಳ್ಬೇಕು ಅಂತಾದ್ರೆ BRS ಜೊತೆಗೆ ಮೈತ್ರಿ ಅಥವಾ ವಿಲೀನ bjpಗೂ ಕೂಡ ಅನಿವಾರ್ಯ ಆಗಿದೆ. ಹೀಗಾಗಿ bjp ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಆ ನಿರ್ಣಯ ಅದೆಲ್ಲವೂ ಕೂಡ ಸೆಕೆಂಡರಿ. ಆದ್ರೆ ಚರ್ಚೆ ಆಗ್ತಿರೋದಂದ್ರೆ ಒಮ್ಮೊಮ್ಮೆ ಎಂತಹ ಪರಿಸ್ಥಿತಿ ಬಂದುಬಿಡುತ್ತೆ ಅಂದ್ರೆ ಇಂತಹ ಪರಿಸ್ಥಿತಿ ಅಂತ. ಅಷ್ಟರ ಮಟ್ಟಿಗೆ ವಿರೋಧಿಸ್ತಿದ್ದವರು ಇದೀಗ ಅವರ ಕಾಲಬುಡಕ್ಕೆ ಹೋಗುವಂತ ಪರಿಸ್ಥಿತಿ ಬಂತಲ್ಲ ಅಂತ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸುವುದಾದ್ರೆ, ಇದು ನರೇಂದ್ರ ಮೋದಿ ವರ್ಸಸ್ RSSಗೆ ಸಂಬಂಧಪಟ್ಟ ಹಾಗೆ. bjp versus RSS ಎನ್ನುವ ರೀತಿಯಲ್ಲಿ ಆಗಿಲ್ಲ, ಆದರೆ Narendra Modi versus RSS ಎನ್ನುವ ಹಂತಕ್ಕೆ ಬಂದುಬಿಟ್ಟಿದೆ. ನರೇಂದ್ರ ಮೋದಿ ಬೆಳೆದಿದ್ದು RSS ಇಂದಲೇ. BJPಯ ಗೆಲುವಿನಲ್ಲಿ ಪ್ರಮುಖ ಪಾತ್ರ RSS, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇತ್ತೀಚೆಗೆ ಸಂಬಂಧ ಹಳಸುವ ಹಂತಕ್ಕೆ ಬಂದಿದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿಯವರ ಕುರಿತಾಗಿ BJPಯ ವ್ಯಕ್ತಿ ಪೂಜೆಯನ್ನು RSSಗೆ ಸ್ವೀಕರಿಸೋಕೆ ಸಾಧ್ಯ ಆಗ್ತಿಲ್ವಂತೆ. RSS ಅಲ್ಲಿ ವ್ಯಕ್ತಿ ಪೂಜೆಯನ್ನು ಅವ್ರು ಯಾವತ್ತೂ ಕೂಡ ಬೆಂಬಲಿಸೋದಿಲ್ಲ. ಹೀಗಾಗಿ BJPಯಲ್ಲಿ ಅತಿಯಾದಂಥ ಮೋದಿಯ ವ್ಯಕ್ತಿ ಪೂಜೆ ಇದೆಯಲ್ಲ, ಅದನ್ನು ಅವರಿಗೆ ರಿಸೀವ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಸಂಬಂಧ ಹಳಸಿದೆ ಎನ್ನುವ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಮೋಹನ್ ಭಾಗವತ್ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟುಬಿಟ್ಟಿದ್ರು. ಆಡಳಿತದಲ್ಲಿ ಇರುವಂಥವರು ಅಹಂಕಾರದಲ್ಲಿ ಮೆರಿಬಾರ್ದು ಅಥವಾ ಸೊಕ್ಕಿನಲ್ಲಿ ಇರಬಾರ್ದು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಇತ್ತ JP Nadda BJP ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ನಮಗೀಗ RSSನ ಅವಲಂಬನೆ ತೀವ್ರ ಮಟ್ಟಿಗೆ ಇಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ಒಂದಷ್ಟು ಸಮಸ್ಯೆ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ವೇಳೆ ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.